ಯುಗಾದಿ ಎರಡು ಸಾವಿರದ ಇಪ್ಪತ್ತೈದರ ವಿಶೇಷ ಹಬ್ಬದ ಸಂಪ್ರದಾಯ, ಪದ್ಧತಿ, ಮಹತ್ವವೇನು ಗೊತ್ತೇ? ಉಗಾದಿ ಎಂದು ಕರೆಯಲ್ಪಡುವ ಯುಗಾದಿ ಹಿಂದೂ ಚಂದ್ರಮಾನ ಕ್ಯಾಲೆಂಡರ್ನ ಆರಂಭವನ್ನು ಸೂಚಿಸುತ್ತದೆ. ಕರ್ನಾಟಕ, ಆಂಧ್ರ ಪ್ರದೇಶ ಹಾಗೂ ತಮಿಳುನಾಡಿನ ಜನರಿಗೆ ಇದು ಹೊಸ ವರ್ಷದ ಆಗಮನದ ಸೂಚನೆಯಾಗಿದೆ. ಯುಗಾದಿ ಎನ್ನುವ ಪದವು ಯುಗ ವಯಸ್ಸು ಮತ್ತು ಆದಿ ಆರಂಭ ಎನ್ನುವ ಎರಡು ಸಂಸ್ಕೃತ ಪದಗಳಿಂದ ಹುಟ್ಟಿಕೊಂಡಿದೆ. ಯುಗಾದಿ ಹಬ್ಬವನ್ನು ಚೈತ್ರ ಮಾಸದ ಮೊದಲ ದಿನದಂದು ಬರುತ್ತದೆ. ಎರಡು ಸಾವಿರದ ಇಪ್ಪತ್ತೈದರ ಯುಗಾದಿ ಹಬ್ಬವನ್ನು ಮಾರ್ಚ್ ಮೂವತ್ತರಂದು ಭಾನುವಾರ ಆಚರಿಸಲಾಗುವುದು. ಯುಗಾದಿ ಹಬ್ಬದ ಮಹತ್ವ, ಸಂಪ್ರದಾಯಗಳು ಮತ್ತು ಪದ್ಧತಿಗಳ ಕುರಿತು ನಾವಿಲ್ಲಿ ತಿಳಿದುಕೊಳ್ಳೋಣ. ಮನೆಯನ್ನು ಸ್ವಚ್ಛಗೊಳಿಸುವುದು ಮತ್ತು ಅಲಂಕಾರ ಮಾಡುವುದು. ಯುಗಾದಿ ಹಬ್ಬಕ್ಕೆ ಮನೆಯನ್ನು ಸ್ವಚ್ಛಗೊಳಿಸುವುದು ಪ್ರಮುಖವಾದ್ದರಿಂದ ಹಬ್ಬ ಆರಂಭವಾಗುವುದಕ್ಕೂ ಮುಂಚಿತವಾಗಿಯೇ ಈ ಕೆಲಸ ಪ್ರಾರಂಭವಾಗುತ್ತದೆ. ಯುಗಾದಿ ಹಬ್ಬಕ್ಕೂ ಒಂದೆರಡು ದಿನಗಳಿಗೂ ಮುನ್ನ ಮನೆಯನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿ, ಬಳಸದ ವಸ್ತುಗಳನ್ನು ಮನೆಯಿಂದ ಹೊರಗೆ ಹಾಕಿ. ಮನೆಯ ಮುಖ್ಯ ಬಾಗಿಲಿಗೆ ಮಾವಿನ ಎಲೆಗಳಿಂದ ತೋರಣವನ್ನು ಕಟ್ಟಲಾಗುತ್ತದೆ ಮತ್ತು ರಂಗೋಲಿಯಿಂದ ಮನೆಯ ಅಂಗಳವನ್ನು ಅಲಂಕರಿಸಲಾಗುತ್ತದೆ. ಈ ರೀತಿ ಮಾಡುವುದರಿಂದ ಮನೆಯಲ್ಲಿ ವೃದ್ಧಿ ಮತ್ತು ಸಕಾರಾತ್ಮಕತೆಯನ್ನು ಸಂಕೇತಿಸುತ್ತದೆ. ಮಾವಿನ ಎಲೆಗಳು ನಿರ್ದಿಷ್ಟವಾಗಿ ಅದೃಷ್ಟವನ್ನು ಆಕರ್ಷಿಸುತ್ತವೆ ಎನ್ನುವ ನಂಬಿಕೆಯೂ ಇದೆ. ಎಣ್ಣೆ ಸ್ನಾನ. ಯುಗಾದಿ ಹಬ್ಬದ ದಿನದಂದು ಎಣ್ಣೆ ಸ್ನಾನ ಮಾಡುವುದಕ್ಕೆ ಹೆಚ್ಚಿನ ಮಹತ್ವವಿದೆ. ಇದನ್ನು ಅಭ್ಯಂಗ ಸ್ನಾನವೆಂದು ಕರೆಯಲಾಗುತ್ತದೆ. ಯುಗಾದಿ ಹಬ್ಬ ಆರಂಭವಾಗುವುದೇ ಈ ಅಭ್ಯಂಗ ಸ್ನಾನದಿಂದ. ಈ ದಿನ ಅಭ್ಯಂಗ ಸ್ನಾನ ಮಾಡುವುದರಿಂದ ದೇಹ ಮತ್ತು ಆತ್ಮ ಶುದ್ಧೀಕರಣಗೊಳ್ಳುತ್ತದೆ. ಅಭ್ಯಂಗ ಸ್ನಾನದ ನಂತರ ಹೊಸ ಬಟ್ಟೆಯನ್ನು ಇಲ್ಲವೇ ಒಗೆದ ಸ್ವಚ್ಛಗೊಳಿಸಿದ ಬಟ್ಟೆಯನ್ನು ಧರಿಸುವುದು ಸಂಪ್ರದಾಯವಿದೆ. ಯುಗಾದಿ ಪಚ್ಚಡಿ. ಹಬ್ಬದ ಪ್ರಮುಖ ಅಂಶವೆಂದರೆ ಯುಗಾದಿ ಪಚ್ಚಡಿಯನ್ನು ತಯಾರಿಸುವುದಾಗಿದೆ. ಇದನ್ನು ಆರು ವಿಭಿನ್ನ ಪದಾರ್ಥಗಳಿಂದ ತಯಾರಿಸಲಾಗುತ್ತದೆ. ಅವುಗಳೆಂದರೆ ಬೇವಿನ ಹೂಗಳು, ಬೆಲ್ಲ, ಹುಣಸೆಹಣ್ಣು, ಹಸಿ ಮಾವು, ಉಪ್ಪು ಮತ್ತು ಹಸಿರು ಮೆಣಸಿನಕಾಯಿ ಇದರಲ್ಲಿ ಸೇರಿದೆ. ಯುಗಾದಿ ಪಚ್ಚಡಿಯಲ್ಲಿ ಬಳಸಲಾಗುವ ಈ ಆರು ಪದಾರ್ಥಗಳು ವಿಭಿನ್ನ ಭಾವನೆಯನ್ನು ಪ್ರತಿನಿಧಿಸುತ್ತದೆ. ಇದರಲ್ಲಿ ಬಳಸುವ ಬೇವಿನ ಹೂವು ಕಹಿಯನ್ನು, ಬೆಲ್ಲ ಸಿಹಿಯನ್ನು, ಹುಣಸೆಹಣ್ಣು ಹುಳಿಯನ್ನು, ಉಪ್ಪು ಕಟುವಾದ ಭಾವವನ್ನು ಮತ್ತು ಮೆಣಸಿನಕಾಯಿ ಖಾರವನ್ನು ಸಂಕೇತಿಸುತ್ತದೆ. ಇವೆಲ್ಲವೂ ನಮ್ಮ ಜೀವನದಲ್ಲಿ ಭಾವನೆಗಳಾಗಿವೆ. ಪಂಚಾಂಗ ಶ್ರವಣ.
ಆಚರಣೆಗಳ ನಂತರ ಕುಟುಂಬಗಳು ಮುಂಬರುವ ವರ್ಷದ ಪಂಚಾಂಗ ಶ್ರವಣವನ್ನು ಓದುವುದಕ್ಕಾಗಿ ಅಥವಾ ಕೇಳುವುದಕ್ಕಾಗಿ ಒಂದೆಡೆ ಸೇರುತ್ತಾರೆ. ಈ ಹಬ್ಬದ ಸಮಯದಲ್ಲಿ ನಡೆಯುವ ಆಚರಣೆಗಳು ನಕಾರಾತ್ಮಕ ಶಕ್ತಿಗಳನ್ನು ಶುದ್ಧೀಕರಿಸುವ ಮತ್ತು ಆರೋಗ್ಯ, ಸಂಪತ್ತು ಮತ್ತು ಸಂತೋಷಕ್ಕಾಗಿ ದೈವಿಕ ಆಶೀರ್ವಾದಗಳನ್ನು ಕೋರುವ ಗುರಿಯನ್ನು ಹೊಂದಿವೆ. ಯುಗಾದಿ ಕುಟುಂಬಗಳು ಮತ್ತು ಸಮುದಾಯಗಳಲ್ಲಿ ಒಟ್ಟಿನಲ್ಲಿ ಪ್ರಜೆಗಳನ್ನು ಬೆಳೆಸುತ್ತದೆ. ಸಾಂಪ್ರದಾಯಿಕ ಭಕ್ಷ್ಯಗಳನ್ನು ತಯಾರಿಸುವುದು, ಮನೆಗಳನ್ನು ಅಲಂಕರಿಸುವುದು ಮತ್ತು ಹಂಚಿಕೊಂಡು ಮಾಡಿದ ಆಚರಣೆಗಳ ಸಂತೋಷವು ಕೌಟುಂಬಿಕ ಬಂಧವನ್ನು ಬಲಪಡಿಸುತ್ತದೆ. ಯುಗಾದಿ ಆಚರಿಸುವ ವಿಧಾನ: ಮನೆಯನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿ, ಮಾವಿನ ಎಲೆಗಳ ತೋರಣ, ರಂಗೋಲಿಯನ್ನು ಹಾಕಿ, ಅಭ್ಯಂಗ ಸ್ನಾನ ಮಾಡಿ, ಹೊಸ ಬಟ್ಟೆಯನ್ನು ಧರಿಸಿ, ಸಿಹಿಯನ್ನು ಸವಿಯಿರಿ. ದೇವರ ಕೋಣೆಯನ್ನು ದೇವರ ಫೋಟೋ, ವಿಗ್ರಹ, ಹೂವು, ಹಣ್ಣುಗಳಿಂದ ಅಲಂಕಾರ ಮಾಡಿ. ಬ್ರಹ್ಮ, ವಿಷ್ಣು ಮತ್ತು ಇತರ ದೇವತೆಗಳಿಗೆ ಪ್ರಾರ್ಥನೆ ಸಲ್ಲಿಸಿ. ದೀಪಗಳನ್ನು ಬೆಳಗಿಸಿ ಪ್ರಸಾದವನ್ನು ಅರ್ಪಿಸಿ. ಕುಟುಂಬದ ಸದಸ್ಯರಲ್ಲಿ ಯುಗಾದಿ ಪಚ್ಚಡಿಯನ್ನು ತಯಾರಿಸಿ ವಿತರಿಸಿ. ದೇವಾಲಯಗಳಿಗೆ ಭೇಟಿ ನೀಡಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ.